Breaking news, ಬೆಂಗಳೂರಿಗೆ ಎಂಟ್ರಿ ಕೊಟ್ಟಿದೆ ಖತರ್ನಾಕ್ ಗ್ಯಾಂಗ್. ಬೆಳ್ಳಂದೂರು ಠಾಣಾ ವ್ಯಾಪ್ತಿಯ ಆಕ್ಸಿಸ್ ಬ್ಯಾಂಕ್ ಎಟಿಎಂನ ಕಳ್ಳತನ. ಎಟಿಎಂ ಕಳ್ಳರ ಗ್ಯಾಂಗ್ ಬೆಂಗಳೂರಿಗೆ ಎಂಟ್ರಿ ಕೊಟ್ಟಿದ್ದು, ಹರಿಯಾಣ ಮೂಲದ ಎರಡು ಗ್ಯಾಂಗ್ನಿಂದ ಎಟಿಎಂ ಹಣ ಕಳವು ಆಗಿದೆ. ಆರೋಪಿಗಳ ಹೊದಿಕೆಯನ್ನು ಮೈಮೇಲೆ ಹಾಕಿಕೊಂಡು ಎಟಿಎಂ ಒಳಗೆ ಹೋಗಿ ಕೃತ್ಯವನ್ನ ಎಸಗಿದ್ದಾರೆ. ಗುರುತು ಕಾಣಿಸದಂತೆ ಕೆಲಸವನ್ನ ಮಾಡುತ್ತಿರೋ ಆರೋಪಿಗಳು ಕಳ್ಳತನ ವೇಳೆ ಎಟಿಎಂನಲ್ಲಿರುವ ಸಿಸಿಟಿವಿ ಕ್ಯಾಮೆರಾ ಲೆನ್ಸ್ಗೆ ಕಪ್ಪು ಬಣ್ಣ ಬಳಿದು ಬಳಿಕ ಗ್ಯಾಸ್ ಕೌಂಟರ್ ಬಳಿ ಎಟಿಎಂ ಓಪನ್ ಮಾಡಿ ಲಕ್ಷಾಂತರ ಹಣ ಕಳವು. ಗ್ಯಾಸ್ ಕಟರ್ನಿಂದ ಎಟಿಎಂನ ಓಪನ್ ಮಾಡಿ ಲಕ್ಷಾಂತರ ಹಣವನ್ನ ಕದ್ದಿದ್ದಾರೆ ಖದೀಮರು. ಬೆಳಗಿನ ಜಾವ 3:30ಕ್ಕೆ ನಡೆದಿರೋ ಕೃತ್ಯ. ಸಿಸಿಟಿವಿಯಲ್ಲಿ ಆರೋಪಿಗಳ ಕೃತ್ಯ ಸೆರೆ. ಈ ಸಂಬಂಧ ಏಜೆನ್ಸಿ ಸಿಬ್ಬಂದಿ ಕಿರಣ್ ಎಂಬುವರಿಂದ ದೂರು. ಬೆಳ್ಳಂದೂರು ಠಾಣೆಗೆ ದೂರು, ಎಫ್ಐಆರ್ ದಾಖಲು. ಆರೋಪಿಗಳ ಪತ್ತೆಗೆ ಬಲೆ ಬೀಸಿರೋ ಪೊಲೀಸರು. ಪ್ರತಿನಿತ್ಯ ರಾತ್ರಿ ವೇಳೆ ನಗರದ ಎಟಿಎಂಗಳ ಸುತ್ತಮುತ್ತಲೂ ಹೆಚ್ಚಾಗಿ ಗಸ್ತಿಗೆ ಸೂಚನೆ. ಹಿರಿಯ ಅಧಿಕಾರಿಗಳಿಂದ ಸಿಬ್ಬಂದಿಗಳಿಗೆ ಸೂಚನೆಯನ್ನ ನೀಡಲಾಗಿದೆ. Vedamurthy, NKS TV4 news bureau, Bengaluru.